ನಮಸ್ಕಾರ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಆರಾಮಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾ ಶಾಂಭವಿ. ಈಗ ಆಲ್ರೆಡಿ ಸ್ಕೂಲ್ ಸ್ಟಾರ್ಟ್ ಆಗಿದೆ. ಎಷ್ಟೋ ಜನ ತಾಯಂದರು ಮಕ್ಕಳಿಗೆ ಸಾಧ್ಯವಾದಷ್ಟು ಮನೆಯಲ್ಲೇ ಹೆಲ್ದಿಯಾಗಿ ಏನೆಲ್ಲ ಮಾಡಿಕೊಡ್ಬೋದು ಅಂತ ಪ್ಲ್ಯಾನ್ ಮಾಡ್ತಿರ್ತಾರೆ. ಅದರಲ್ಲಿ ನಾನು ಒಬ್ಬಳು. ಸೊ ನಾನು ಅದಕ್ಕೆ ಇಲ್ಲಿ ಗೋಧಿ ಹಿಟ್ಟನ್ನ ಬಳಸಿ ಬಟರ್ ಕುಕ್ಕೀನ ಮಾಡ್ತಾಯಿದ್ದೀನಿ. ನಾನು ಜೋಳದ ಹಿಟ್ಟನ್ನ ಬಳಸಿ ಕೂಡ ಕುಕ್ಕೀಸ್ಗಳನ್ನ ಮಾಡಿದ್ದೀನಿ. ಶಾರ್ಟ್ ವಿಡಿಯೋ ಅಪ್ಲೋಡ್ ಮಾಡಿದ್ದೀನಿ. ಇದು ಗೋಧಿ ಹಿಟ್ಟು ಮತ್ತು ಬೆಣ್ಣೆ, ಸಕ್ಕರೆ ಅಷ್ಟೇ ಯೂಸ್ ಮಾಡಿ ಮಾಡಿರುವಂಥದ್ದು. ನಾನಿಲ್ಲಿ 150 ಗ್ರಾಮಷ್ಟು ಬೆಣ್ಣೆ, ಅಂದರೆ ರೂಮ್ ಟೆಂಪ್ರೇಚರಲ್ಲಿ ಸಿಗುವಂಥದ್ದನ್ನ ಹಾಕಿದ್ದೀನಿ. ಜೊತೆಗೆ ಅದಕ್ಕೆ ಅರ್ಧ ಕಪ್ಪು ಪೌಡರ್ ಶುಗರ್ನ ಹಾಕ್ಕೊಂಡು ಎಷ್ಟು ಸಾಧ್ಯ ಅಷ್ಟು ನೀಟಾಗಿ ಕ್ರೀಮಿ ಟೆಕ್ಸ್ಚರ್ ಬರೋವರೆಗೂ ಚೆನ್ನಾಗಿ ವಿಸ್ಕ್ ಮಾಡ್ಕೊಂಡಿದ್ದೀನಿ, ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಅದಾದಮೇಲೆ ನಾನು ಅದಕ್ಕೆ 1.5 ಕಪ್ಪಷ್ಟು ಗೋಧಿ ಹಿಟ್ಟನ್ನ ಹಾಕ್ಕೊಂಡಿದ್ದೀನಿ. ಅಂದರೆ ಫಸ್ಟ್ ಒಂದು ಸಲ 1 ಕಪ್ ಹಾಕಿ, ಅದಾದಮೇಲೆ ಒಂದು ಅರ್ಧ ಕಪ್ನ ಹಾಕಿ ಗ್ರ್ಯಾಜುವಲಿ ಆ್ಯಡ್ ಮಾಡ್ತಾ ಬಂದೆ. ಅದಾದಮೇಲೆ ನನಗೆ 1 ಟೇಬಲ್ ಸ್ಪೂನಷ್ಟು ಹಾಲನ್ನ ಮಿಕ್ಸ್ ಮಾಡಿಕೊಂಡು ಹಿಟ್ಟಿನ ಒಂದು, ಅಂದರೆ ಮೆತ್ತಗೆ ಅದ್ರ ಟೆಕ್ಸ್ಚರ್ ಬೆಣ್ಣೆ ಥರನೇ ಇರುತ್ತೆ. ಅದಕ್ಕೆ ನಾನು ಕಲಸಿ ಎತ್ತಿಟ್ಕೊಂಡೆ. ಒಂದಕ್ಕೆ ನಾನಿಲ್ಲಿ ಕೋಕೋ ಪೌಡ್ರನ್ನ ಬಳಸ್ತಾ ಇದ್ದೀನಿ, ಇನ್ನೊಂದಕ್ಕೆ ವೆನಿಲಾ ಎಸೆನ್ಸ್ನ ಹಾಕ್ಕೊಂಡಿದ್ದೀನಿ. ಇದನ್ನು ವೆನಿಲಾ ಎಸೆನ್ಸು ಮತ್ತು ಕೋಕೋ ಪೌಡ್ರ್ ಹಾಕಿ, ಅಂದರೆ ಎರಡು ಈಕ್ವಲ್ ಡಿವೈಡ್ ಮಾಡಿಕೊಂಡೆ. ಅದಕ್ಕೆ ಒಂದಕ್ಕೆ ಕೋಕೋ ಪೌಡ್ರ್ ಹಾಕಿ, ಒಂದಕ್ಕೆ ವೆನಿಲಾ ಎಸೆನ್ಸ್ನ ಆ್ಯಡ್ ಮಾಡಿಕೊಂಡು ಮಿಕ್ಸ್ ಮಾಡಿ ಎತ್ತಿಟ್ಕೊಂಡೆ. ಅದಾದಮೇಲೆ ನಾನು ಒಂದು ಬಟರ್ ಪೇಪರ್ ಮುಖಾಂತರ ಸಾಧ್ಯವಾದಷ್ಟು ಚಪಾತಿ ಒತ್ತೋ ಇದರಲ್ಲೇ ಒತ್ಕೊಂಡೆ. ಅದರಲ್ಲೂ ಒತ್ಕೋಬೋದು, ಇಲ್ಲ ಅಂತಂದರೆ ಕೈಯಲ್ಲೇ ಪ್ರೆಸ್ ಮಾಡ್ತಾ ಮಾಡ್ತಾ ಕೂಡ ಮಾಡ್ಕೋಬೋದು. ಒಂದು ಸಣ್ಣ ಸಣ್ಣ ಉಂಡೆಗಳನ್ನ ತಗೊಂಡು ಕೈಯಲ್ಲಿ ಕೂಡ ಪ್ರೆಸ್ ಮಾಡಿ ಅದು ಶೇಪ್ ಕೊಡ್ಕೋಬೋದು. ನಾನು ಮುಂಚೆ ಹಾಗೆ ಮಾಡ್ತಿದ್ದೆ, ಬಟ್ ಈಗ ನಾನು ಕಟರ್ಸ್ನ ತಗೊಂಡಿದ್ದೀನಿ. ಸೊ ಅದರ ಸಹಾಯದಿಂದ ನಾನು ನನಗೆ ಬೇಕಾಗಿರುವಂಥ ಎಲ್ಲ ಥರ ಶೇಪ್ಗಳಲ್ಲೂ ತುಂಬ ಚಿಕ್ಕದನ್ನು ಯೂಸ್ ಮಾಡಿ ನಾನು ನನಗೆ ಬೇಕಾಗಿರೋ ಶೇಪ್ಗಳನ್ನ ಕಟ್ ಮಾಡಿ ಎತ್ತಿಟ್ಕೊಂಡೆ. ಕೋಕೋ ಪೌಡರ್ದು ಕೂಡ ಅದೇ ರೀತಿ ಮಾಡಿಕೊಂಡೆ, ವೆನಿಲಾ ಎಸೆನ್ಸ್ದು ಕೂಡ ಅದೇ ರೀತಿ ಮಾಡಿಕೊಂಡೆ. ಟೇಸ್ಟ್ ಮಾತ್ರ ನಿಜವಾಗ್ಲೂ ಒಂದು ತಿಂದರೆ ಮತ್ತೊಂದು ತಿನ್ನಬೇಕು ಅಂತ ಅನಿಸುತ್ತೆ, ಅಷ್ಟು ಚೆನ್ನಾಗಿರುತ್ತೆ. ಈ ಅಂಗಡೀಲಿ ಸಿಗುವಂಥ ಬಿಸ್ಕೆಟ್ಗಳ ರುಚಿ ಹೇಗೆ ನಮ್ಮ ಮಕ್ಳುಗಳಿಗೆ ತಿಂದಾದಮೇಲೆ ಒಂದು ತಿನ್ನಬೇಕು ಅನಿಸುತ್ತೆ, ಅದೇ ರೀತಿಯೇ ಟೇಸ್ಟ್ ಇದೆ. ಶುಗರ್ನ ನಮ್ಮ ಟೇಸ್ಟಿಗೆ ತಕ್ಕನಾಗಿ ಆ್ಯಡ್ ಮಾಡ್ಕೋಬೋದು ಮನೇಲೇ ಮಾಡೋದ್ರಿಂದ. ನಾನು ಇಲ್ಲಿ ಎಷ್ಟು ಸಾಧ್ಯ ಅಷ್ಟು ಸ್ವಲ್ಪ ಕಡಿಮೆನೇ ಬಳಸ್ಕೊಂಡಿದ್ದೀನಿ. ಅಂದರೆ ನಾರ್ಮಲ್ ಆಗಿದೆ ನಾನು ಹಾಕಿರೋ ಶುಗರ್ ಕ್ವಾಂಟಿಟಿ. ಇದಾದಮೇಲೆ ನಾನು ಏರ್ ಫ್ರೈಯರಲ್ಲಿ ಬೇಕ್ ಮಾಡಿಕೊಂಡೆ. 160 ಡಿಗ್ರಿ ಸೆಲ್ಸಿಯಸಲ್ಲಿ 12ರಿಂದ 15 ನಿಮಿಷ, 12 ನಿಮಿಷ, 13 ನಿಮಿಷ, 15 ನಿಮಿಷ ಆ ಥರ ಕೊಡ್ಕೋಬೋದು. ನಾನಿಲ್ಲಿ 160 ಡಿಗ್ರೀಲಿ 12ರಿಂದ 13 ನಿಮಿಷ ನಾನು ಅದನ್ನು ಬೇಕ್ ಮಾಡಿಕೊಂಡೆ. ಕ್ರಿಸ್ಪಿಯಾಗಿ ಬಂದಿತ್ತು. ನಾನಿಲ್ಲಿ ಯಾವುದೇ ರೀತಿ ಸೋಡಾನ ಬಳಸಿಲ್ಲ. ಆದ್ರೂ ಅದ್ರ ಮುರಿದಾಗ ಅದ್ರದ್ದು ಎಷ್ಟು ಟೆಕ್ಸ್ಚರ್ ಎಷ್ಟು ಚೆನ್ನಾಗಿತ್ತು ಅಂತ, ಮತ್ತು ತಿನ್ನಬೇಕಾದ್ರೂ ಅಷ್ಟೇ ರುಚಿಯಾಗಿತ್ತು. ಮತ್ತು ಇದನ್ನು ನಾವು ಅಪ್ ಟು 1 ಮಂತ್ವರೆಗೂ ಸ್ಟೋರ್ ಮಾಡ್ಕೋಬೋದು. ನೀವು ಒಂದು ಸಲ ಮಾಡಿ ಹೇಗೆ ಬಂತು ಅಂತ ಮರೀದೆ ಕಮೆಂಟ್ ಮೂಲಕ ತಿಳಿಸಿ. Thank you. ನಮಸ್ಕಾರ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಆರಾಮಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾ ಶಾಂಭವಿ. ನಾನಿವತ್ತು ಕಿಡ್ಸ್ಗೆ, ಮಕ್ಕಳಿಗೆ ಪ್ರೋಟೀನ್ ಪೌಡ್ರನ್ನ ಮಾಡೋದು ಹೇಗೆ ಅಂತ ತೋರಿಸ್ತಾ ಇದ್ದೀನಿ. ಮೊದಲಿಗೆ ನಾನಿಲ್ಲಿ ಅರ್ಧ ಕಪ್ಪು ಓಟ್ಸು ಮತ್ತು ಅರ್ಧ ಕಪ್ಪು ಮಕಾನನ ಡ್ರೈ ರೋಸ್ಟ್ ಮಾಡಿಕೊಂಡೆ. ಮತ್ತು ಕಾಲು ಕಪ್ಪು ವಾಲ್ನಟ್ಟು, ಕಾಲು ಕಪ್ಪು ಬಾದಾಮಿ, ಕಾಲು ಕಪ್ಪು ಗೋಡಂಬಿನ ಡ್ರೈ ರೋಸ್ಟ್ ಮಾಡಿಕೊಂಡೆ. ನಾನಿಲ್ಲಿ ಯಾವುದೇ ರೀತಿ ಎಣ್ಣೆನ ಸೇರಿಸ್ತಾ ಇಲ್ಲ. ಅದಾದಮೇಲೆ 2 ಸ್ಪೂನು ಪಿಸ್ತಾ ಮತ್ತು ಒಂದೊಂದು ಸ್ಪೂನು ಕುಂಬಳಕಾಯಿ ಬೀಜ, ಕರ್ಬೂಜದ ಬೀಜ, ಸೌತೆಕಾಯಿ ಬೀಜನ ಸೇರಿಸಿ ಡ್ರೈ ರೋಸ್ಟ್ನ ಮಾಡಿ ತಣ್ಣಗಾಗೋಕ್ಕೆ ಒಂದು ತಟ್ಟೆಯಲ್ಲಿ ಎತ್ತಿಟ್ಟೆ. ಅದು ಕಂಪ್ಲೀಟ್ ತಣ್ಣಗಾದ್ಮೇಲೆ ಮಿಕ್ಸಿಗೆ ಹಾಕ್ಕೊಂಡು ನಾನು ಪೌಡ್ರ್ ಮಾಡ್ಕೊಳ್ತಾ ಇದ್ದೀನಿ. ಪೂರ್ತಿ ಫೈನ್ ಪೇಸ್ಟ್ ಆಗೋ ಥರ ಮಾಡ್ಕೋಬಾರ್ದು. ಪಲ್ಸ್ ಮೋಡಲ್ಲಿ ಆನ್ ಆಫ್ ಆನ್ ಆಫ್ ಮಾಡ್ಕೊಂಡು ಎಷ್ಟು ಸಾಧ್ಯ ಆ ಥರ ಪೌಡ್ರ್ ಮಾಡಿಕೊಂಡು ಒಂದ್ರಾಡ್ಕೋಬೇಕು. ನಾನು ಆ ಥರ ಮಾಡ್ಕೊಂಡು ಒಂದ್ರಾಡ್ಕೊಂಡು ಮತ್ತೆ ಮಿಕ್ಕಿದ್ದನ್ನು ಮಿಕ್ಸಿಗೆ ಹಾಕ್ಕೊಂಡು ಒಂದ್ರಾಡ್ಕೊಂಡು ಅದಕ್ಕೆ 2 ಸ್ಪೂನು ನಾನಿಲ್ಲಿ ಕೋಕೋ ಪೌಡ್ರನ್ನ ಬಳಸಿದ್ದೀನಿ. ಮತ್ತು ಇದಕ್ಕೆ ನಾನು ಯಾವುದೇ ರೀತಿ ಸಕ್ಕರೆ ಪುಡಿ ಅಥವಾ ಬೆಲ್ಲದ ಪುಡಿನ ಸೇರಿಸ್ತಾ ಇಲ್ಲ. ಯಾಕಂದರೆ ಹಾಲು ಕಾಯಿಸ್ಬೇಕಾದ್ರೆ ನನಗೆ ಎಷ್ಟು ಬೇಕಾಗ್ಬೋದು ಅದನ್ನು ನೋಡಿ ನಾನು ಅಲ್ಲೇ ಸೇರಿಸ್ಕೊಳ್ಳೋದ್ರಿಂದ ಇದಕ್ಕೆ ನಾನು ಯಾವುದೇ ರೀತಿ ಸೇರಿಸಿಲ್ಲ. ಇದನ್ನು ಒಂದು ತಿಂಗಳವರೆಗೂ ಹೊರಗಡೆ ಸ್ಟೋರ್ ಮಾಡಿ ಇಡ್ಬೋದು, ಕೆಡೋದಿಲ್ಲ. ಇದು ಫ್ರಿಜ್ಜಲ್ಲಿ ಇಡೋ ಅವಶ್ಯಕತೆ ಇಲ್ಲ. ಮತ್ತು ಇದು ಹೊರಗಡೆ ತಂದು ನಾವು ಹಾರ್ಲಿಕ್ಸು ಬೋರ್ನ್ವಿಟಾ ಅಂತ ಕುಡಿಸೋದ್ರ ಜೊತೆಗೆ ಅದ್ರಲ್ಲಿ ಬರೀ ಸಕ್ಕರೆನೇ ಇರುತ್ತೆ. ಈ ರೀತಿ ಮನೇಲೇ ಮಾಡಿಕೊಂಡು ಕುಡಿಯೋದ್ರಿಂದ ತುಂಬ ಆರೋಗ್ಯಕ್ಕೆ ಒಳ್ಳೆಯದು ಮಕ್ಕಳುಗಳಿಗೆ. ಮತ್ತು ಇದು ದೊಡ್ಡೋರ್ಗೂ ತುಂಬ ಒಳ್ಳೆಯದೇ. ಬಟ್ ಮಕ್ಕಳಿಗೆ ಅಂತ ಮಾಡಿರೋದ್ರಿಂದ ನಾನು ಹಾಕಿರೋ ಐಟಮ್ಗಳನ್ನ ಕ್ವಾಂಟಿಟಿ ಕಮ್ಮಿ ಮಾಡಿದ್ದೀನಿ. ಡೈಜೆಷನ್ ಕೇಪಬಲ್ ನಮ್ಮ ನಮ್ಮ ಮಕ್ಕಳದು ಹೇಗಿರುತ್ತೆ ಅದ್ರ ಮೇಲೆ ನಾನು ಪೌಡ್ರನ್ನ ಪ್ರಿಪೇರ್ ಮಾಡ್ಕೊಳ್ಳೋದು. ಇದು ನಾನು ಮಾಡ್ಕೊಳ್ಳುವಂಥ ಪ್ರೋಟೀನ್ ಪೌಡ್ರು. ನೀವೇಗೆ ಮಾಡ್ತೀರಾ ಅನ್ನೋದನ್ನು ಮರೀದೆ ಕಮೆಂಟ್ ಮೂಲಕ ತಿಳಿಸಿ. ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿಲ್ಲದೆ ಇರೋರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.
ನಮಸ್ಕಾರ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಆರಾಮಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾ ಶಾಂಭವಿ. ನಂದು ಹೆಲ್ತ್ ಸ್ವಲ್ಪ ಅಪ್ಸೆಟ್ ಆಗಿದೆ, ಸೊ ಹಾಗಾಗಿ ನಂದು ಧ್ವನಿ ಕಂಪ್ಲೀಟಾಗಿ ಚೇಂಜ್ ಆಗಿದೆ, ಸಾರಿ. ಇವತ್ತು ನಾನು ಮನೇಲೇ ಹೇಗೆ ನಾನು ಹೋಮ್ ಮೇಡ್ ಕೆಚಪ್ನ ಮಾಡ್ಕೊಳ್ತೀನಿ ಅನ್ನೋದನ್ನು ತೋರಿಸ್ತಾ ಇದ್ದೀನಿ. ಮೊದಲಿಗೆ ನಾನಿಲ್ಲಿ ಕಂಪ್ಲೀಟಾಗಿ ಜಾಮ್ ಟೊಮೊಟೊ ಅಂತ ಕರಿತೀವಿ ನಾವು ಇದನ್ನು, ಜಾಮ್ ಟೊಮೊಟೊನ ತೊಗೊಂಡಿದ್ದೀನಿ. ಈಗ ಹುಳಿ ಟೊಮೊಟೊ ತೊಗೊಂಡ್ರೆ ವಿನಿಗರ್ ಸೇರಿಸೋ ಅವಶ್ಯಕತೆ ಇಲ್ಲ, ಬಟ್ ಸಕ್ಕರೆನ ಜಾಸ್ತಿ ಸೇರಿಸ್ಬೇಕಾಗತ್ತೆ, ಯಾಕಂದರೆ ಹುಳಿ ಜಾಸ್ತಿ ಇರುತ್ತೆ. ಇದು ಜಾಮ್ ಟೊಮೊಟೊ ಸಿಹಿ ಇರುತ್ತೆ, ಸೊ ಹಾಗಾಗಿ ನಾನು ಕಂಪ್ಲೀಟಾಗಿ ಜಾಮ್ ಟೊಮೊಟೊ ತೊಗೊಂಡಿದ್ದೀನಿ. ಇದಕ್ಕೆ ವಿನಿಗರು ಮತ್ತು ಶುಗರ್ ಕಡಿಮೆ ತೊಗೊಳುತ್ತೆ, ಇದೇ ಸ್ವೀಟ್ ಇರೋದ್ರಿಂದ. ನಾನಿಲ್ಲಿ 1.5 kg ಕಂಪ್ಲೀಟಾಗಿ ತೊಗೊಂಡಿದ್ದೀನಿ. ಅದನ್ನು ಕಟ್ ಮಾಡಿ ಸಾಫ್ಟ್ ಆಗೋವರೆಗೂ ಬೇಯಿಸ್ಕೊಳ್ಳೋಕ್ಕೆ. ಇದು ಜಾಸ್ತಿ ನೀರನ್ನ ಹಾಕಕ್ಕೆ ಹೋಗ್ಬಾರ್ದು, ನಿಮಗೆ ಗೊತ್ತು ಟೊಮೊಟೊ ತುಂಬ ಚೆನ್ನಾಗಿ ನೀರು ಬಿಟ್ಕೊಳ್ಳುತ್ತೆ. ಸೊ ನಾನು ಬರೀ ಒಂದು 100 ಗ್ರಾಮಷ್ಟು ನೀರನ್ನ ಸೇರಿಸಿ ಅದನ್ನು ಚೆನ್ನಾಗಿ ಕುದಿಸ್ಕೊಂಡೆ. ನೋಡಿ, ಅದನ್ನ ಹಾಕಿರೋದು 100 ಗ್ರಾಮ್ ನೀರಾದರೂ ಎಷ್ಟು ನೀರು ಬಿಟ್ಕೊಂಡಿದೆ, ಎಷ್ಟು ಮಿಕ್ಸಿ ಜಾರು ಕೆಪಾಸಿಟಿ ತಗೊಳುತ್ತೋ ಅದಕ್ಕೂ ಸ್ವಲ್ಪ ಕಡಿಮೆ ಹಾಕಬೇಕು. ಯಾಕಂದರೆ ಇದು ನೀರಿನಂಶ ಇರೋದ್ರಿಂದ ಸ್ವಿಚ್ನ ಆನ್ ಮಾಡಿದ ತಕ್ಷಣ ಏನಾಗುತ್ತೆ, ಫುಲ್ ಮೇಲ್ಗಡೆ ಚೆಲ್ಲೋಗ್ಬಿಡುತ್ತೆ. ಸೊ ಹಾಗಾಗಿ ಹಾಕೊಳ್ಳೋದ್ಕಿಂತನೂ ಸ್ವಲ್ಪ ಕಡಿಮೆ ಹಾಕ್ಕೊಂಡು ರುಬ್ಕೋಬೇಕು. ನಾನಿಲ್ಲಿ ಬೇಗ ಆರಲಿ ಅನ್ನೋ ಕಾರಣಕ್ಕೆ ಸ್ವಲ್ಪ ನೀರನ್ನ ಹಾಕಿ ತಟ್ಟೆ ಮೇಲೆ ಇಟ್ಟು ಅದನ್ನು ಆರಿಸ್ಕೊಂಡೆ. ಇಲ್ಲಾಂದರೆ ಹಾಗೆ ಬಿಟ್ಟರೆ ಸ್ವಲ್ಪ ಜಾಸ್ತಿ ಟೈಮ್ ಹಿಡಿಯುತ್ತೆ. ನಾನು ಅದನ್ನು ಪೇಸ್ಟ್ನ ಮಾಡಿಕೊಂಡು ಒಂದು ಪಾತ್ರೆಗೆ ತೆಗೆದಿಟ್ಕೊಂಡೆ. ಅದಾದಮೇಲೆ ನಾನು ಏನು ಹಿಟ್ಟನ್ನ ಒಂದ್ರಾಡ್ತೀವಿ ಅದ್ರ ಮುಖಾಂತರ ನಾನು ಅದ್ರ ಕಂಪ್ಲೀಟ್ ರಸನ ತಗೊಳ್ತಾ ಇದ್ದೀನಿ. ಎಕ್ಸ್ಟ್ರಾ ಬರೋದನ್ನು ತೆಗೆದು ಇಟ್ಕೊಂಡಿದ್ದೀನಿ. ನನಗೆ 1.5 kgಲಿ ಇಷ್ಟು ರಸ ಸಿಕ್ತು. ಅದನ್ನು ನಾನು ಸ್ಟಾರ್ಟಿಂಗು ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಕುದಿಸ್ತಾ ಬಂದೆ. ಇದು ಕುದಿತಾ ಕುದಿತಾ ಸ್ವಲ್ಪ ಗಟ್ಟಿ ಆಗ್ತಾ ಆಗ್ತಾ ಕೊತ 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 ಅಂತ ಕಂಪ್ಲೀಟ್ ಆರುತ್ತೆ. ಈ ಪ್ರೋಸೆಸ್ ಏನಿದೆ ಮಾಡಬೇಕಾದ್ರೆ ನಮಗೆ ಅನಿಸುತ್ತೆ ಇಷ್ಟು ರಿಸ್ಕ್ ತೊಗೊಂಡು ಮಾಡಬೇಕಾ, ಹೊರಗಡೆನೇ ಸಿಗುತ್ತೆ ಅದಷ್ಟೇ ಸಾಕಲ್ವಾ ಅಂತ. ಬಟ್ ಮಾಡಿದ್ಮೇಲೆ ಮನೇಲೇ ಮಾಡಿದ್ದು ಒಂದು ಸ್ಯಾಟಿಸ್ಫ್ಯಾಕ್ಷನ್ ಇರುತ್ತೆ. ಮಕ್ಕಳು ಕೇಳಿದಾಗ ಓಕೆ ನಾನು ಮಾಡಿಕೊಟ್ಟಿರೋದು ಚೆನ್ನಾಗಿರುತ್ತೆ ಅಂತ ತಿನ್ನೋ ಪದಾರ್ಥಕ್ಕೆಲ್ಲ ನಾವು ದೋಸೆ, ಇಡ್ಲಿ ಯಾವುದಕ್ಕೆ ಆದ್ರೂ ಹಾಕ್ಕೊಂಡು ತಿನ್ಬೋದು. ಸೊ ಮಾಡೋ ಪ್ರೋಸೆಸ್ ಮಾತ್ರ ಸ್ವಲ್ಪ ಟೈಮ್ ಹಿಡಿಯುತ್ತೆ. ಈಗ ನಾನು ಇಟ್ಟಿದ್ರಲ್ಲಿ ಅರ್ಧ ಕುದಿದ ಮೇಲೆ ಇಲ್ಲಿ 2 ಟೇಬಲ್ ಸ್ಪೂನು ವಿನಿಗರ್, ವೈಟ್ ವಿನಿಗರ್ನ ಹಾಕಿದ್ದೀನಿ. ಜೊತೆಗೆ 1/4 ಕಪ್ಪು ಸಕ್ಕರೆನ ಹಾಕಿದ್ದೀನಿ. ಅರ್ಧ ಟೀ ಸ್ಪೂನು ಉಪ್ಪಿನ ಪುಡಿ ಹಾಕ್ಕೊಂಡಿದ್ದೀನಿ. ಇದಿಷ್ಟು ಮತ್ತೆ ಗಟ್ಟಿಯಾಗಿ ಕುದಿದ ಮೇಲೆ ಈಗ ತೋರಿಸ್ತೆ ನೋಡಿ. ಅದಕ್ಕೆ ಅದನ್ನು ಪ್ಲೇಟಿಂದ ಹಿಂಗಿಟ್ಟು ನೀರು ಬರದೇ ಇರೋ ಅಷ್ಟಕ್ಕೆ ನಾವು ರೆಡಿ ಮಾಡಿಕೊಂಡ್ರೆ ಕೆಚಪ್ ಕಂಪ್ಲೀಟ್ ರೆಡಿಯಾಗಿದೆ ಅಂತ. ಲಾಂಗ್ ಪ್ರೋಸೆಸ್, ಬಟ್ ಇದು ಕೊನೆಯಲ್ಲಿ ಒಂದು ಸ್ಯಾಟಿಸ್ಫ್ಯಾಕ್ಷನ್ ಅಂತ ಸಿಗುತ್ತೆ ಎಲ್ಲ ತಾಯಂದ್ರಿಗೂ, ಮನೇಲೇ ಮಾಡಿ ನಾನು ನನ್ನ ಮಕ್ಕಳಿಗೆ ಕೊಟ್ಟೆ ಅಂತ. Thank you.
ಇದು ನಾನು ಮಾಡ್ಕೊಳ್ಳೋ ರೀತಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ. Thank you. ನಮಸ್ಕಾರ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಆರಾಮಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾ ಶಾಂಭವಿ. ನಂದು ಇನ್ನೂ ಹೆಲ್ತ್ ಕಂಪ್ಲೀಟ್ ಕ್ಯೂರ್ ಆಗಿಲ್ಲ, ಸೊ ಹಾಗಾಗಿ ಸ್ವಲ್ಪ ಧ್ವನಿ ಇನ್ನೂ ಚೇಂಜಸ್ ಇದೆ. ನಾನಿವತ್ತು ಮನೆಯಲ್ಲೇ ಕಡಲೆ ಬೀಜನ ಯೂಸ್ ಮಾಡಿ ಪೀನಟ್ ಬಟರ್ನ ಹೇಗೆ ಮಾಡ್ಕೊಳ್ತೀನಿ ಅನ್ನೋದನ್ನು ತೋರಿಸ್ತಾ ಇದ್ದೀನಿ. ಇದಕ್ಕೂ ಮುಂಚೆ ಕೂಡ ಒಂದು ಪೀನಟ್ ಬಟರ್ನ ಮಾಡಿದ್ದೆ ನಾನು. ಅದಕ್ಕೆ ಜೇನುತುಪ್ಪ, ಉಪ್ಪು ಎಲ್ಲ ಸೇರಿಸಿ ಮಾಡಿದ್ದೆ. ಬಟ್ ಇದು ಖಾಲಿ ನಾನು ಪೀನಟ್ ಅಷ್ಟೇ, ಇನ್ನೇನನ್ನು ಸೇರಿಸ್ದೇನೆ ಮಾಡ್ತಾಯಿದ್ದೀನಿ. ನಾನು ಮೊದಲಿಗೆ 2 ಕಪ್ನ ಕಡಲೆ ಬೀಜನ ತೊಗೊಂಡು ಮೀಡಿಯಮ್ ಫ್ಲೇಮಲ್ಲಿ ಡ್ರೈ ರೋಸ್ಟ್ ಮಾಡಿಕೊಂಡೆ. ತುಂಬ ಸೀಸ್ಬಾರ್ದು, ಸಿಪ್ಪೆ ಬಿಡೋ ಹದದಲ್ಲಿದ್ದರೆ ಸಾಕು. ಬೇಕಾದರೆ ಸಿಪ್ಪೆ ಸಮೇತ ಕೂಡ ನಾವು ಬ್ಲೆಂಡ್ ಮಾಡ್ಕೋಬೋದು. ಇಲ್ಲ ಅಂತಂದರೆ ನಾನು ಸಿಪ್ಪೆ ತೆಗೆದೇ ಹಾಕಿದ್ದೀನಿ, ಆ ಥರ ಕೂಡ ಮಾಡ್ಕೋಬೋದು. ನಾನು ಸಿಪ್ಪೆನ ತೆಗೆದು ಮಿಕ್ಸಿ ಜಾರಿಗೆ ಹಾಕಿ ಬ್ಲೆಂಡ್ ಮಾಡ್ಕೋತಾ ಇದ್ದೀನಿ. ಪ್ರತಿ ನಿಮಿಷಕ್ಕೂ ಒಂದೊಂದು ಸಲ ಅದನ್ನು ತೆಗೆಯೋದು ಮತ್ತು ತಿರುಗಿಸೋದು ಒಂದು ಸ್ಪೂನ್ ಮುಖಾಂತರ ಅಥವಾ ಒಂದು ಸೌಟ್ ಮುಖಾಂತರ. ಆ ಥರ ನಾನು ಪೂರ್ತಿ ಅದು ಕ್ರೀಮಿ ಟೆಕ್ಸ್ಚರ್ ಬರೋವರೆಗೂ ತುಂಬ ಅಂದರೆ ಒಂದು 7ರಿಂದ 8 ನಿಮಿಷ ಟೈಮ್ ಹಿಡಿಯುತ್ತೆ. ಅದು ಒಂದೊಂದು ನಿಮಿಷಕ್ಕೂ ತಿರುಗಿಸ್ತಾ ತಿರುಗಿಸ್ತಾ ನಿಮಗೆ ಗೊತ್ತಾಗುತ್ತೆ ಎಣ್ಣೆ ಬಿಟ್ಕೊಳ್ಳೋದು, ಕ್ರೀಮಿ ಥರ ಬರೋದು. ಅಲ್ಲಿವರೆಗೂ ಬ್ಲೆಂಡ್ ಮಾಡ್ಕೋಬೇಕು. ಅದ್ರ ಜೊತೆಗೆ ನಿಮಗೆ ಬೇಕು ಅಂದರೆ ಜೇನುತುಪ್ಪ ಅಥವಾ ಸಕ್ಕರೆ, ಕೊಬ್ಬರಿ ಎಣ್ಣೆ, ಉಪ್ಪು, ಇಲ್ಲ ಅಂತಂದರೆ ಡೇಟ್ಸು, ನಿಮ್ಮ ಅನುಕೂಲ, ನಿಮಗೆ ಯಾವ್ದು ಇಷ್ಟ ಆಗುತ್ತೆ ಅದನ್ನು ನೀವು ಆ್ಯಡ್ ಮಾಡ್ಕೋಬೋದು. ಬಟ್ ನಾನಿಲ್ಲಿ ಕಂಪ್ಲೀಟಾಗಿ ಪ್ಯೂರ್ ಪೀನಟ್ ಬಟರ್ನ ಮಾಡ್ತಾಯಿದ್ದೀನಿ. ನನಗೆ ಎಸ್ಪೆಷಲಿ ಸ್ಕೂಲ್ ಸ್ಟಾರ್ಟ್ ಆದಾಗ ಕೆಚಪ್ ಆಗಿರ್ಬೋದು, ಪೀನಟ್ ಬಟರ್ ಆಗಿರ್ಬೋದು, ಪ್ಯೂರ್ ಹನಿ ಸಿಕ್ಕಿದಾಗ ತೊಗೊಳ್ಳೋದು, ಮತ್ತು ಜಾಮು, ಇದನ್ನೆಲ್ಲ ಮಾಡಿ ಇಟ್ಕೊಂಡು ಸ್ಟೋರ್ ಮಾಡ್ಕೊಬಿಡ್ತೀನಿ. ನನಗೆ ವೀಕ್ಲಿ ನಾಷ್ಟಾ, ಲಂಚ್ ಬಾಕ್ಸು, ಸ್ನ್ಯಾಕ್ಸ್ ಬಾಕ್ಸ್ನ ಪ್ಯಾಕ್ ಮಾಡೋಕ್ಕೆ ತುಂಬ ಹೆಲ್ಪ್ ಆಗುತ್ತೆ. ಬಟ್ ಒಂದೊಂದು ಮನೇಲಿ ಒಂದೊಂದು ಮಕ್ಕಳು ಟೇಸ್ಟು ತುಂಬ ಬೇರೆ ಥರ ಇರುತ್ತೆ, ಆದರೂ ಡಿಪೆಂಡ್ಸ್ ಮಾಡ್ಕೋಬೋದು. ಇದು ನಾನು ಮಾಡ್ಕೊಳ್ಳುವಂಥ ರೀತಿ. ನಾನು ಇದನ್ನು ವೀಕ್ಲಿ ಒನ್ಸ್ ಅಥವಾ 15 ಡೇಸ್ ಒನ್ಸ್ ಮಾಡ್ಕೊಳ್ತೀನಿ. ಯಾಕಂತಂದರೆ ಪೀನಟ್ ಬಟರ್ ಮಾಡೋಕ್ಕೆ ತುಂಬ ಟೈಮ್ ಬೇಕಾಗಲ್ಲ. ಇದನ್ನು ಫ್ರಿಜ್ಜಲ್ಲಿ ಸ್ಟೋರ್ ಮಾಡಬಾರ್ದು. ಒಂದು ಗ್ಲಾಸ್ ಕಂಟೈನರ್ ಅಥವಾ ಸ್ಟೀಲ್ ಬಾಕ್ಸಿಗೂ ಕೂಡ ಎತ್ತಿ ಇಡ್ಬೋದು. ವಿಡಿಯೋ ಇಷ್ಟ ಆಗಿದರೆ ಲೈಕ್ ಮಾಡಿ. Thank you.